ದೇವಾಲಯದ ಗರ್ಭಗೃಹವನ್ನ ಚಿಕ್ಕದಾಗಿ ಕಲ್ಲಿನ ಬ್ಲಾಕ್ಗಳಿಂದ ನಿರ್ಮಾಣ ಮಾಡಲಾಗಿದೆ. ಕಲ್ಲಿನ ಸ್ತಂಭ ಸರಳ ಶೈಲಿಯಲ್ಲಿವೆ ಹಾಗೂ ಕಂಬಗಳಲ್ಲಿ ವಿಜಯನಗರ ಶೈಲಿಯ ಶಿಲ್ಪಕಲೆಗಳನ್ನು ನಾವು ಕಾಣಬಹುದು. ಅಲ್ಲಲ್ಲಿ ಕಂಬಗಳಲ್ಲಿ ಹೂವಿನ ವಿನ್ಯಾಸಗಳನ್ನು ಕೂಡ ಕಾಣಬಹುದು. ಇದು ದೇವಾಲಯದ ಹತ್ತಿರವಿರುವ ಮಂಟಪ. ಕ್ರಿಸ್ತಶಕ ಹದಿನೈದುನೂರ ಮೂವತ್ತೆರಡರ ಅಚ್ಯುತರಾಯನ ಕಾಲದ ಶಾಸನದಲ್ಲಿ ಮಾತಂಗ ವೀರಭದ್ರೇಶ್ವರನನ್ನ ವೀರೇಶ್ವರ ಎಂದು ಉಲ್ಲೇಖಿಸಲಾಗಿದೆ. ಭಕ್ತರು ವೀರಭದ್ರೇಶ್ವರನ ದರ್ಶನವನ್ನ ಮಾಡಿ ವಿರೂಪಾಕ್ಷೇಶ್ವರ ದೇವಾಲಯದ ಶಿಖರವನ್ನ ಈ ಪರ್ವತದಿಂದ ದರ್ಶನ ಮಾಡುತ್ತಿದ್ದರು ಎಂದು ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇವಾಲಯದ ಮೇಲ್ಛಾವಣಿ ಮತ್ತು ಕಂಬಗಳ ಮೇಲೆ ವಿಶಿಷ್ಟವಾದಂತಹ ವಿಜಯನಗರ ಶೈಲಿಯ ಶಿಲ್ಪಕಲೆಯನ್ನ ಕಾಣಬಹುದು. ಇದು ವೀರಭದ್ರೇಶ್ವರನ ಮುಂದೆ ಕಾಣುವ ಗೋಡೆಯ ಮೇಲಿರುವ ಒಂದು ಕಿಂಡಿ. ಈ ಕಿಂಡಿಯನ್ನ ನೋಡಿದಾಗ ಕಂಡುಬರುವ ಹಂಪಿಯ ಸುಂದರ ದೃಶ್ಯ. ಇದು ವೀರಭದ್ರೇಶ್ವರ ದೇವಾಲಯದ ಮೇಲ್ಭಾಗ. ದಕ್ಷಯಜ್ಞನನ್ನ ನಾಶ ಮಾಡಲು ಶಿವನು ಸೃಷ್ಟಿಸಿದ ರೂಪವೇ ವೀರಭದ್ರ. ಇದು ದೇವಾಲಯದ ಮೇಲ್ಭಾಗದಲ್ಲಿ ಕಂಡುಬರುವ ಸಣ್ಣ ಶಿಖರ. ಈ ಶಿಖರವನ್ನ ಗ್ರಾನೈಟ್ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ ಮತ್ತು ಚೂನಾವನ್ನ ಲೇಪಿಸಲಾಗಿದೆ. ಈ ಮಾತಂಗ ಪರ್ವತವು ರಕ್ಷಣಾ ತಾಣವಾಗಿ ಕೆಲಸ ಮಾಡುತ್ತಿತ್ತು. ಅಂದರೆ ಈ ಪರ್ವತ ಶತ್ರುಗಳ ಚಲನೆಯನ್ನ ಗಮನಿಸಲು ಸೂಕ್ತವಾದಂಥ ಸ್ಥಳವಾಗಿತ್ತು ಎಂದು ಹೇಳಲಾಗುತ್ತದೆ.
ಸ್ನೇಹಿತರೆ, ನಾವು ಮಾತಂಗ ಪರ್ವತವನ್ನ ಹತ್ತಿ ಮಾತಂಗ ಪರ್ವತದ ವೀರಭದ್ರೇಶ್ವರ ದೇವಸ್ಥಾನದ ಮೇಲ್ಗಡೆ ಕುಳಿತುಕೊಂಡಿದ್ದೀನಿ ನಾನು.
ಆ, ಈ ಮಾತಂಗ ಪರ್ವತ ಆ, ಇಲ್ಲಿ ಮ- ಮಹರ್ಷಿ ಮಾತಂಗ ಮಹರ್ಷಿಯವರು ತಪಸ್ಸು ಮಾಡಿದ್ರು ಅನ್ನುವಂತಹ ಒಂದು ನಂಬಿಕೆ ಐತೆ. ಆದ ಕಾರಣದಿಂದಲೇ ಆ, ಈ ಪರ್ವತಕ್ಕೆ ಮಾತಂಗ ಪರ್ವತ ಅನ್ನುವಂಥ ಹೆಸರು ಬಂದಿದೆ. ಆ, ಈ ಮಾತಂಗ ವೀರಭದ್ರೇಶ್ವರ ದೇವಾಲಯ ಉಗ್ರ ರೂಪನಾದಂಥ ಶಿವನಿಗೆ ಸಮರ್ಪಿತವಾಗಿದೆ ಅಂತ ಹೇಳಲಾಗುತ್ತೆ. ಈ ಮಾತಂಗ ಪರ್ವತದ ಬಗ್ಗೆ ಸ್ಕಂದ ಪುರಾಣ ಮತ್ತು ಇನ್ನಿತರ ಪುರಾಣಗಳಲ್ಲೂ ಕೂಡ ಆ, ಉಲ್ಲೇಖ ಆಗೈತೆ. ಹಂಗೆ ವಿಜಯನಗರ ಸಾಮ್ರಾಜ್ಯದಲ್ಲೂ ಕೂಡ ಈ ಮಾತಂಗ ವೀರಭದ್ರೇಶ್ವರವನನ್ನ ಆ, ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿ ಅವರು ಆರಾಧನೆಯನ್ನ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಹಂಪಿಯ ಆಧ್ಯಾತ್ಮಿಕ ಕೇಂದ್ರ ಎಂದು ಕರೆಯಲಾಗುವ ಈ ಮಾತಂಗ ಪರ್ವತವನ್ನ ಮುಕ್ತಿಯ ಸ್ಥಳ ಎಂದು ಕರೆಯಲಾಗುತ್ತದೆ. ಇದು ಧ್ಯಾನ ಮತ್ತು ತಪಸ್ಸಿಗೆ ಸೂಕ್ತವಾದಂಥ ವಾತಾವರಣವನ್ನ ಹೊಂದಿದೆ. ಅನೇಕ ಯೋಗಿಗಳು ಇಲ್ಲಿ ಧ್ಯಾನ ಮಗ್ನರಾಗಿದ್ದರು ಎಂದು ಕೂಡ ಹೇಳಲಾಗುತ್ತದೆ. ಇನ್ನಷ್ಟು ಈ ರೀತಿಯ ಐತಿಹಾಸಿಕ ಸ್ಥಳದ ಮಾಹಿತಿಗಾಗಿ ನಿರ್ಮಲಾ ಪ್ರಪಂಚ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.